Chetak TV ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಜೊತೆ ಸಮಾಜ ಸೇವಕರು, ರಾಜಕೀಯ ಮುಖಂಡರು, ಉಣಕಲ್ ನಗರದ ನಿವಾಸಿಗಳಾದಂತಹ ಶ್ರೀಯುತ ಸನ್ಮಾನ್ಯ ಶ್ರೀ ಶಂಕರ್ ಮಲ್ಕಣ್ಣವ್ರು ಸರ್ ನಮ್ಮ ಜೊತೆ ಇದ್ದಾರೆ. ಅವರ ಒಂದ ಜೀವನ ಚರಿತ್ರೆ ಹಾಗೂ ಸಾಮಾಜಿಕ ಹೋರಾಟಗಳ ಬಗ್ಗೆ ಸಂಕ್ಷಿಪ್ತವಾದಂತಹ ವಿವರಣೆಯನ್ನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಒಂದ ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ನಡೆದು ಬಂದಂತಹ ಹಾದಿಯನ್ನ ತಮ್ಮ ಸಂಕ್ಷಿಪ್ತ ಪರಿಚಯನ ಮಾಡಿಕೊಳ್ಬೇಕೆಂದು ತಮ್ಮಲ್ಲಿ ತಿಳಿಸುತ್ತೇನೆ ಸರ್.
ನಾನು ಶಂಕರ್ ಫಕ್ಕೀರಪ್ಪ ಮಲ್ಕಣ್ಣವರ್. ನಮ್ಮದು ಸ್ಥಳೀಯವಾಗಿ ಹುಬ್ಬಳ್ಳಿಯಲ್ಲೇ ಜನಿಸಿದ್ದೇನೆ. ನಾನು ಇಲ್ಲೇ ವಿದ್ಯಾನಗರ ಆರ್ಟ್ಸ್ ಕಾಲೇಜಿನಲ್ಲಿ ಡಿಗ್ರಿ ಪದವಿ ಮಾಡಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಆವಾಗಲಿಂದನೇ ಕಾಲೇಜ್ ಕಲಿ ಮುಂದೆ ವಿದ್ಯಾರ್ಥಿ ಇದ್ದಾಗಲೇ ಅಂಟುಕೊಂಡಿದ್ದೇವೆ. NSUI, ಯುವ ಕಾಂಗ್ರೆಸ್, ಸೇವಾದಳ ಹಾಗೂ ಈಗ ಸದ್ಯ ನಾನು Hubli ಧಾರವಾಡ ಕಾರ್ಯಕಾರಿ ಮಂಡಳಿ ಸದಸ್ಯನಾಗಿ ದುಡಿತಿದ್ದೇನೆ. ಮುಂದೆ ಈಗ ಸತತವಾಗಿ ನಾನು ಜನರೊಂದಿಗೆ ಬೆರೆತು ಜನರ ಸಮಸ್ಯೆಗೆ ನಾನು ಸ್ಪಂದನೆ ಮಾಡ್ಕೊಂತ ಪಕ್ಷಕ್ಕೆ ಅಂಟುಕೊಂಡು ಪಕ್ಷದ ಏಳಿಗೆಗಾಗಿ ದುಡಿತಿದ್ದೇನೆ.
ಓಕೆ ಸರ್. ಮತ್ತೆ ತಾವು ಈ ರಾಜಕೀಯದಲ್ಲಿ ಪ್ರವೇಶ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸುಮಾರು 35-36 ವರ್ಷ ಆತ್ ಸರ್.
ನಿಮ್ಮ ಈ ರಾಜಕೀಯ ಬರಬೇಕಾದ್ರೆ ತಮ್ಮ ಉದ್ದೇಶಗಳು ಏನಿತ್ತು ಸರ್?
ನಮ್ಮ ಉದ್ದೇಶ ಏನಂದ್ರ ಬಡಬಗ್ಗರಿಗೆ ಸಹಾಯ ಮಾಡಬೇಕು, ನಾವು ಪಕ್ಷಕ್ಕೆ ದುಡಿಬೇಕು, ಮುಂದೆ ನಾವು ಒಂದು ಸ್ಥಾನಮಾನ ಸಿಗಬೇಕು ಅಂತೇಳಿ ನಮ್ದು ಒಂದೆರಡು ಉದ್ದೇಶ ಇತ್ತು.
ಸರ್, ನಿಮ್ಗ ಅತಿ ಹೆಚ್ಚು ತೃಪ್ತಿ ಕೊಟ್ಟಂತ ಕ್ಷಣ ಯಾವ್ದು ಸರ್?
ಅತಿ ಹೆಚ್ಚು ತೃಪ್ತಿ ಕೊಟ್ಟದ ಅಂದ್ರೆ ಸಾರ್ವಜನಿಕರ ಇದ್ದಾಗ ನಾವು ಸಹಾಯ ಮಾಡೋದು ಇರ್ತದಲ್ಲ, ಅದೇ ನಮ್ಗೆ ಒಳ್ಳೆಯ ಸಂತೋಷ. ಸುಮಾರು ಒಂದು ನಾವು 800ರಿಂದ 1000 ಜನಕ್ಕೆ ಬಡ ಜನರಿಗೆ BPL card ಹಾಗೂ ಅಂತ್ಯೋದಯ ಹಲವಾರು ಕಾರ್ಡ್ಗಳನ್ನು ನಾನು ಜನಕ್ಕೆ ನೇರವಾಗಿ ತಲುಪಿಸಿ ಅವರಿಗೆ ನಾವು ಅವ್ರ ಕಷ್ಟದಲ್ಲಿ ಭಾಗಿಯಾಗಿದ್ದೇನೆ. ಅದೇ ರೀತಿ ನಾನು SM Krishna ಸಾಹೇಬರಿದ್ದಾಗ ಆಶ್ರಯ ಯೋಜನೆ ಮನೆಗಳನ್ನು ಹಲವಾರು ನಮ್ಮ ಶಾಸಕರು ಹಾಗೂ ಸದಸ್ಯರೊಂದಿಗೆ ಮಾತನಾಡಿ ಹಲವು ನೂರಾರು ಗಟ್ಟಲೆ ನಾನು ಮನೆ ಕೊಡಿಸಿದ್ದೇನೆ ಬಡಬಗ್ಗರಿಗೆ. ಮತ್ತು ಹೆಚ್ಚಿನ ಮಳೆ ಹಾನಿ ಆದಾಗ ನಾನು ನೂರಾರು ಗಟ್ಟಲೆ ಮನೆಗಳು, ನಮ್ಮ ಉಣಕಲ್ ಅಂದ್ರೆ ನಮ್ದು ಗ್ರಾಮೀಣ ಪ್ರದೇಶ, Hubli ಸೆಂಟ್ರಲ್ ಅಂದ್ರೆ ಗ್ರಾಮೀಣ ಪ್ರದೇಶ, ಬಡಬಗ್ರ ಭಾಳ ಹೆಚ್ಚಾನೆಚ್ಚು ಬಡಬಗ್ರು, ಮನೆಗಳು ಭಾಳ ಹಳೆ ಕಾಲದ ಮನೆಗಳು ಅದಾವ. ಮತ್ತೆ ಈ ಸಿಟಿನೂ ಐತಿ, ಇಲ್ಲ ಅನ್ನಂಗಿಲ್ಲ. ಅವರಿಗೆ ನಾನು ಮನೆಗಳು ಬಿದ್ದಾಗ ನಾವು ಹಲವಾರು ಶಾಸಕರೊಂದಿಗೆ ಮತ್ತು ನಾವು DC ಹಾಗೂ ತಹಶೀಲ್ದಾರೊಂದಿಗೆ ಮಾತನಾಡಿ, ನಮ್ಮ ಸ್ಥಳೀಯ ಕಾರ್ಪೊರೇಟರ್ರೊಂದಿಗೆ ಮಾತನಾಡಿ ಹಲವಾರು ನಾವು ಅವ್ರಿಗೆ ಪರಿಹಾರ ಕೊಡಿಸೋದ್ರಲ್ಲಿ ನಾನು ಒಳ್ಳೆಯ ತೃಪ್ತಿ ಪಟ್ಟಿದ್ದೇನೆ ಅಂತೇಳಿ ನಾವು ಈ TV ಮುಖಾಂತರ ನಾನು ತಿಳಿಬಯಸ್.
ಸರ್, ತಾವು ಇವತ್ತಿನ ದಿವಸ ರಾಜಕೀಯಕ್ಕೆ ಬಂದ ಮೇಲೆ ಮೊದಲು ಯಾವ ಹುದ್ದೆಯನ್ನು ಅಲಂಕರಿಸಿದ್ರಿ ಮತ್ತು ಯಾವ ಯಾವ ಹುದ್ದೆಗಳನ್ನ ನೀವು ಸ್ವೀಕಾರ ಮಾಡಿದಿರಿ?
ರಾಜಕೀಯ ಬಂದ ಕೂಡ ನಾವು ವಾರ್ಡ್ ಪ್ರೆಸಿಡೆಂಟ್ ಇದ್ದೆ ರೀ. 35ನೇ ವಾರ್ಡ್, ಈಗ ಸದ್ಯ 35 ವಾರ್ಡ್ ಐತಿ, ಅದರದ ಹಳೆ ಪ್ರೆಸಿಡೆಂಟ್ ಇದ್ದೆ ನಾನು. ಮತ್ತು ಅದಾದ್ಮ್ಯಾಗ ಯುವ ಕಾಂಗ್ರೆಸ್ ಸೆಕ್ರೆಟರಿ ಆಗಿ ಸೇವೆ ಸಲ್ಲಿಸಿದ್ದೇನೆ. ಅದಾದ್ಮ್ಯಾಗ Hubli ಧಾರವಾಡದ ಸೇವಾದಳದ ಮುಖ್ಯ ಸಚೇತಕನಾಗಿದ್ದೇನೆ. ಅದಾದ್ಮ್ಯಾಗ ಮತ್ತು Panchacharya cooperative society APMC market yard ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದೇನೆ. ಮತ್ತು ವೀರಶೈವ ಮಹಾಸಭಾದ ಉಪಾಧ್ಯಕ್ಷ ಆಗೇನೆ. ಮತ್ತು ಹಲವಾರು ಸಂಘ ಸಂಸ್ಥೆಗಳ ಗಜಾನನ ಮಂಡಳಿಯ ಅಧ್ಯಕ್ಷನಾಗಿದ್ದೇನೆ. ಮತ್ತು ರಾಜೀವ್ ಗಾಂಧಿ ಸಂಘದ ಸದಸ್ಯನಾಗಿದ್ದೇನೆ. ಹಲವಾರು ಇನ್ನೂ ನಾ ಸದ್ಯ ಈಗ ಮೇನ್ ಕಾಂಗ್ರೆಸ್ Hubli ಧಾರವಾಡದ ಕಾರ್ಯಕಾರಿ ಮಂಡಳಿ ಸದಸ್ಯನಾಗಿ ಅಲ್ತಾಫ್ ಅಲ್ಲೂರ್ ಸಾಹೇಬರದಲ್ಲಿ ನಾನು ಈಗ ಸದ್ಯ ಮೆಂಬರ್ ಆಗಿ ಪಕ್ಷಕ್ಕೆ ಸೇವೆ ಸಲ್ಲಿಸುತ್ತಿದ್ದೇನೆ.
ಸರ, ತಾವು ಸುದೀರ್ಘವಾಗಿ ಸಾಮಾಜಿಕ ಮತ್ತು ರಾಜಕೀಯವಾಗಿ ತಮ್ಮ ನಡೆಯನ್ನ ಇಲ್ಲಿಯ ತನಕ ಸುದೀರ್ಘವಾಗಿ 30 ವರ್ಷದ ಅನುಭವವನ್ನ ಹಂಚಿಕೊಂಡಿರ್ತಾರೆ ನಮ್ಮ ಜೊತೆ. ಇವತ್ತಿನ ದಿವಸ ಪಕ್ಷ ನಿಮ್ಮ ಅನುಭವವನ್ನು ಗುರುತಿಸಿ ಇನ್ನೂ ಉನ್ನತವಾದ ಸ್ಥಾನವನ್ನು ಕೊಟ್ರ ಅದರ ಬಗ್ಗೆ ತಮ್ಮ ಅಭಿಪ್ರಾಯನ?
ಅದರ ಬಗ್ಗೆ ಕೊಟ್ಟರೆ ನಾವು ಯಾವುದೇ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಪಕ್ಷದಲ್ಲಿ ಯಾವುದಾದ್ರೂ ಒಂದು ಉನ್ನತ ಸ್ಥಾನ ಕೊಟ್ಟರೆ ಅದನ್ನು ನಿಭಾಯಿಸ್ತೇನೆ, ಅಥವಾ ನಿಗಮ ಮಂಡಳಿ ನಿರ್ದೇಶಕರಾಗಿ ಕೊಟ್ಟರು ಅದನ್ನು ನಾನು ಸ್ವೀಕರಿಸಿ ಜನರಿಗೆ ಮತ್ತು ಪಕ್ಷಕ್ಕೆ ಒಳ್ಳೆಯ ಹೆಸರು ತಂದು ನಾ ಪಕ್ಷವನ್ನು ಮುನ್ನಡೆಸಿತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನನ್ನನ್ನು ಗುರುತಿಸಿ Chetak TV ಅವರು ಸಂದರ್ಶಿಸಿದ್ದಕ್ಕೆ ಅವರಿಗೆ ನನ್ನ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
Thank you sir.
ಸನ್ಮಾನ್ಯ ಶ್ರೀ ಶಂಕರ್ ಮಲ್ಕಣ್ಣವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಧಾರವಾಡ ಜಿಲ್ಲೆಯಲ್ಲಿ ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಮಾಜಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ 35ನೇ ವಾರ್ಡಿನ ಅಧ್ಯಕ್ಷರಾಗಿ, ಧಾರವಾಡ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ವೀರಶೈವ ಮಹಾಸಭಾ ಜಿಲ್ಲಾ ಉಪಾಧ್ಯಕ್ಷರಾಗಿ, ಪಂಚಮಸಾಲಿ 2A ಹೋರಾಟ ಮೀಸಲಾತಿ ಸಂಚಾಲಕರಾಗಿ, ಪಂಚಾಚಾರ್ಯ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕರಾಗಿ, ಹುಬ್ಬಳ್ಳಿ ಧಾರವಾಡದ ಕಾಂಗ್ರೆಸ್ ಕಾರ್ಯನಿರತ ಮಂಡಳಿಯ ಸದಸ್ಯರಾಗಿ ಸೇವೆ ಮಾಡುತ್ತಿದ್ದಾರೆ.
ಅನೇಕ ಸಮಾಜಮುಖಿ ಕ್ಷೇತ್ರದಲ್ಲಿ ತಮ್ಮ ಪ್ರಾಮಾಣಿಕತೆ, ಪರಿಶ್ರಮ ಮತ್ತು ಸಮಾಜಪರ ನಿಲುವಿನಿಂದ ಅಪಾರ ಸೇವೆ ಸಲ್ಲಿಸಿದ ನಿಮ್ಮ ಹೃದಯಪೂರ್ವಕ ಸೇವೆಗೆ ನಮನಗಳು ಹಾಗೂ ಅಭಿನಂದನೆಗಳು. ಇನ್ನು ಮುಂದೆಯೂ ನಿಮ್ಮ ಹಾದಿ ಇನ್ನಷ್ಟು ಜನತೆಗೆ ಬೆಳಕು ನೀಡಲಿ ಎಂಬ ಶುಭಾಶಯಗಳೊಂದಿಗೆ ಶುಭಾಶಯಗಳನ್ನು ಕೋರುತ್ತೇವೆ.
ಸರ್, ತಾವು ಸುದೀರ್ಘವಾಗಿ ಸಾಮಾಜಿಕ ಮತ್ತು ರಾಜಕೀಯ.